ಇಲ್ಲಿ ನಾನು ನಮ್ಮ ಲಿವಿಯೋ ವಿಡಿಯೋಸ್ ಮಾಡ್ತಾ ಇದ್ದೆ. ಸ್ಪ್ರಿಂಗಲ್ಲಿ ಫ್ಲವರ್ಸ್ ಎಲ್ಲ ಬ್ಲೂಮ್ ಆಗಿರುತ್ತೆ ನೋಡಿ, ಆ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಉದ್ರೋಗಿದೆ. ವೈಟ್ ಫ್ಲವರ್ಸ್ ಎಲ್ಲ ಕಲರ್ ಚೇಂಜ್ ಆಗಿಬಿಟ್ಟಿದೆ. ಈಗ ನಮ್ಮ ವಿನಮನ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ತುಲಿಪ್ಸ್ ಕೂಡ ತುಂಬ ಇರುತ್ತೆ, ಅಲ್ಲಿ ಒಂದು ಫೋಟೋ ತಗೊಳ್ಳೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ಬನ್ನಿ. ಮೈ ಮಲ್ಕೊಬಿಟ್ಟಿದ್ದಾಳೆ, ಹೇಳಿಸ್ಬಿಟ್ಟು.
Dad, but this trip we sent me.
ಹಾಂ ಬಂಗಾರಿ. ಅಬ್ಬಾ, ಸ್ಪ್ರಿಂಗಲ್ಲಿ ವೈಟ್ ಫ್ಲವರ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಿಂಕ್ ಫ್ಲವರ್ಸ್ ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ. ನಮ್ಮ ಲಿವಿಯೋ ನೋಡಿ ಈಗ ಎದ್ದು ಬಂದ ಅನ್ನೋ ಥರ ಇದಾಗ್ಬಿಟ್ಟಿದ್ದಾನೆ, ಫುಲ್ ಆಟ ಆಡ್ಕೊಂಡು ಬಂದ. ನಾ ಈಗ ನಿದ್ರೆಯಿಂದ ಎದ್ದೇಳಿಸ್ಬಿಟ್ಟೆ. ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಮತ್ತು ಫೋಟೋ ತಗೊಳ್ಳೋಣ ಡ್ಯಾಂಡಲಿನ್ಸ್ ಮತ್ತು ತುಲಿಪ್ಸ್ ಹತ್ರ. ಕ್ರ್ಯಾಬ್ ಆಪಲ್ ಫ್ಲವರ್ಸ್ ನೋಡಿ, ಎಲ್ಲ ಫುಲ್ಲು ಸೂಪರ್ ಆಗಿದೆ. ಮತ್ತು ಅಲ್ಲಲ್ಲಿ ಒಂದು ಎರಡು ಮೂರು ತುಲಿಪ್ಸು ಫ್ಲವರ್ಸು ಎಲ್ಲೋ ಬಿದ್ದೋಗಿ ಉಟ್ಕೊಳ್ಳುತ್ತಲ್ವ, ಆ ರೀತಿ ನೋಡಿ ಇಲ್ಲಿ
ಇಲ್ಲಿ ಮೂರು ತುಳು ಆಯ್ತು, ವೈಟ್ ತುಳು.
Dad.
ಎಷ್ಟೊಂದಿದೆ ನೋಡಿ. ಇನ್ನೊಂದು ಮೂರ್ನಾಲ್ಕು ದಿನ ಇರುತ್ತೆ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಫ್ಲವರ್ಸ್ ಎಲ್ಲ ಬ್ಲೂಮ್ ಆಗಿದೆ ಬ್ಯೂಟಿಫುಲ್ ಆಗಿ. ಈ ಫ್ಲವರ್ಸ್ಗಳ ಹತ್ರ ಬಂದಾಗಲೆಲ್ಲ ಪ್ರತಿ ಸಾರಿ ಏನು ನೆನಪಾಗುತ್ತೆ ಅಂತ ಹೇಳಿದ್ರೆ, ಈ ಮೂವೀಸಲ್ಲಿ, ಕೊರಿಯನ್ ಮೂವೀಸಲ್ಲಿ ಎಲ್ಲ ಫ್ಲವರ್ಸ್ ಎಲ್ಲ ಮೇಲ್ಗಡೆ ಬೀಳ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕಲ್ವಾ. ನೋಡಿ ಹಿಂದೆ ಎಷ್ಟು ಬ್ಯೂಟಿಫುಲ್ ಆಗಿದೆ. ನಮ್ಮ ವಿನಮ್ಮ ಸೈಲೆಂಟ್ ಆಗಿದ್ದಾಳೆ, ಇನ್ನ ನಿದ್ರೆಯಿಂದ ಎದ್ದಿಲ್ಲ, ಅದಕ್ಕೋಸ್ಕರ. ವಿನು, ವಿನಮ್ಮ, ವಿನಮ್ಮ, ಏನು ಮಾಡ್ತಿದ್ದೀವಿ ವಿನಮ್ಮ? ಹಾಗೆ ಈವ್ನಿಂಗ್ ನಾವು ವಾಕ್ ಕೂಡ ಬರ್ಬೋದು. ಹಿಂದೆ ನೋಡಿ ಕ್ರ್ಯಾಬ್ ಆಪಲ್ ಟ್ರೀ ಫ್ಲವರ್ಸ್ ಎಲ್ಲ ಕಾಣಿಸ್ತಿದೆ ಅಲ್ವಾ. ಇಲ್ಲೊಂದು ಚಿಕ್ಕ ಲೇಕ್ ಇದೆ. ಪ್ರತಿ ಸಾರಿ ವಾಕ್ ಬಂದಾಗ ಕೂಡ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಎರಡು ಹಂಸಗಳಿದೆ. Moni, swan, two swans, did you see? ಇಲ್ಲಿ ಎರಡು ಬಾತ್ಕೋಳಿಗಳಿದೆ. ಅಲ್ಲಿ ತುಲಿಪ್ ಫ್ಲವರ್ಸು ಫುಲ್ ಪ್ರತಿ ವರ್ಷ ಮಾರ್ಚ್ ಅಥವಾ ಏಪ್ರಿಲ್ ಮಂತಲ್ಲಿ ಬ್ಲೂಮ್ ಆಗೋದು. ಈಗ ನಮ್ಮ ಇಲ್ಲಿನ ಸ್ಟೇಟಲ್ಲಿ ಇವತ್ತು ಬ್ಲೂಮ್ ಆಗಿದೆ, ತುಂಬ ಚೆನ್ನಾಗಿದೆ. ಇನ್ನೊಂದು ಎರಡು ಮೂರು ದಿನದಲ್ಲಿ ಮೊತ್ತ ಪೂರ್ತಿ ಎಲ್ಲ ಉದುರೋಗ್ಬಿಡುತ್ತೆ ಎಲೆಗಳೆಲ್ಲ, ಆ ಫ್ಲವರ್ಸ್ ಪೆಟಲ್ಸ್ ಎಲ್ಲ ಬಿದ್ದೋಗ್ಬಿಡುತ್ತೆ. ಹಂಸಗಳಿದೆ, ದೊಡ್ಡ ದೊಡ್ಡ ಹಂಸಗಳು.
Swans.
Swan
Look how their heads are moving, like their necks. How their necks.
Swan ಎಕಡೆ ನೈ. ಇಲ್ಲಿ ಎರಡು ಹಂಸಗಳಿದೆ, ಹಂಸಗಳನ್ನ ತೋರಿಸ್ತೀನಿ ಬನ್ನಿ.
The
so ಇಲ್ಲಿ ಡ್ಯಾಂಡಲಿನ್ಸ್ ಸ್ವಲ್ಪ ಬಂದಿದೆ. Wow,
I'm catching the pollen.
Yellow, white, red.
అయిపోతుంది.
ಅವನು ಅವನು already already started petals already fell down. Look.
Well, wilting.
ವರ್ಷದ ಹಿಂದೆ ನಮ್ಮ ಲಿವಿಯೋ ನಾನು ಈ ರೀತಿ ಕುತ್ಕೊಂಡಿದೀವಿ ನೋಡಿ, ಇದು ಯಾವ ಫೋಟೋ. ಇವಾಗ ಐದು ಐದು <laughs> Mini dandelions, I mean tulips flowers. Ask her to sit Vinamma.
So ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
I don't ever slow up, no I don't take shit.
bye.
I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always